ಈ ಸಮಾಜದಲ್ಲಿ ನೋಡಿದರು ಅನ್ಯಾಯ ಅತ್ಯಾಚಾರ ಅಲೆ ಎದ್ದು ಕಾಣ್ತಾ ಇದೆ ಇಂಥವರೆಲ್ಲ ಮಟ್ಟ ಹಾಕ್ಲಿಕ್ಕೆ ಅಂತ ಈ ನಮ್ಮ ಜಿಲ್ಲೆಗೆ ನನ್ನಂತ ನಿಷ್ಠಾವಂತ ವಕೀಲರ ಬೇಕು ಮೋಸ ಮಾಡುವ ಕಟ್ಟಡೆಯಲ್ಲಿ ನಿಲ್ಲಿಸಿ ವಾದ ಪ್ರತಿವಾದಗಳ ಮೂಲಕ ಜಯ ಜಯ ಮೇರಿ ಬಾರಿಸೋ ಜಯದೇವನನ್ನ ಜಯ ದೇವಸ ನೇಮಿಸಿರುವಾಗ ಅಪರಾಧಿಗಳಿಗೆ ಶಿಕ್ಷಾಗೋಕ್ಕೆ ನಾನೆಂದಿಗೂ ಬಿಡುವುದಿಲ್ಲ ಕೊಲೆ ಸುಲಿಗೆ ಮಾಡೋ ಈ ಸಮಾಜವನ್ನು ಹೇಗಾದರೂ ಮಾಡಿ ಸುಧಾರಿಸಲೇಬೇಕು ಸಮಾಜ ನಮ್ಮ ಜೊತೆ ನಮ್ಮ ಜೊತೆ ನಮ್ಮ ಹೇಳಿಗೂ ಸಹಿತಲಾಗದೆ ನಮ್ಮನ್ನೇ ಕಾನ್ ಕಾಯೋಕೆ ದುಡಿಯುವ ಪ್ರಯತ್ನ ಪಡುವ ಈ ಸಮಾಜವನ್ನು ನಾನ್ ಸುಧಾರಿಸಬೇಕಾ ಅದೆಂದಿಗೂ ಸಾಧ್ಯವಿಲ್ಲ ಹಣ ಕೊಟ್ಟಿ ಸಾಕು ಈ ಜೈ ಜಯದೇವ ಅಪರಾಧಿಯನ್ನ ನಿರಾಪರಾಧಾನಿಗೆ ಮಾಡ್ತಾನೆ ನಿರಾಪರಾಧಿಯನ್ನ ಅಪರಾಧಿಯನ್ನಾಗಿ ಮಾಡ್ತಾನೆ ಅತ್ಯಾಚಾರ ಮಾಡೋರನ್ನ ನಿರಾಪ್ರಾಧಾನ್ಯಾಗೆ ಮಾಡ್ತಾರೆ ಈ ಜಯದೇವ್ ನಮ್ಮಂತ ಸತ್ಯ ನ್ಯಾಯ ನೀತಿ ಧರ್ಮ ವ್ಯಕ್ತಿ ನಿಶ್ಚು ನಮ್ಮಂತ ವಾದ ಮಾಡು ಹೋಗಿರೋದ್ರಿಗೆ ಯಾರಿಂದ ಏನು ಮಾಡಲ್ಲ ಹಲೋ ಜಯದೇವ್ ಸಿಲೋ ಜಯದೇವ್ ಹಲೋ ಜಯದೇವ್ ನಾನು ವಿನಾಶ್ ಮಾತಾಡ್ತಾ ಇರೋದು ಒಂದು ಪರ್ಸನಲ್ ಆಗಿ ವಿಷಯ ಮಾತಾಡಬೇಕು ಅರ್ಜೆಂಟ್ ಆಗಿ ಸಿಕ್ಕಿದ್ದರು ಇಲ್ಲ ಇಲ್ಲ ಜೈದೇವ್ ಅದನ್ನೆಲ್ಲ ಫೋನ್ ನಲ್ಲಿ ಮಾತಾಡುವಂತ ವಿಷಯನೇ ಅಲ್ಲ ಅದಕ್ಕಾಗಿ ನೀನು ನಮ್ಮ ಸೀಕ್ರೆಟ್ ಜಾಗಕ್ಕೆ ಬಂದ್ರೆ ಎಲ್ಲ ಡಿಟೇಲ್ ಆಗಿ ಹೇಳ್ತೀನಿ ಅದಷ್ಟು ಬೇಗ ಬಂದ್ಬಿಡು ಆಯ್ತಾ ವಿನಾಶ್ ಫೋನ್ ಮಾಡಿದ್ದಾರೆ ಯಾವುದಾದ್ರೊಂದು ವಿಷಯ ಇರಲೇಬೇಕು ಆದಷ್ಟು ಬೇಗ ಅವನಲ್ಲಿ ಹೋಗೋದೇ ಒಳ್ಳೆಯದು